Okay, Kannada bigg boss ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ಈ ಸರಿ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿನ ಆಗ್ಬೇಕು ಅಂತ?
ಯಾಕಂದ್ರೆ ಅವ್ರು ಕಾಮಿಡಿ ಮಾಡೋದು ನಮ್ಗೆ ಇಷ್ಟ.
ಹೌದು, ಯಾರು ಆಗ್ಬಾರ್ದು?
ಅಶ್ವಿನಿ ಗೌಡ.
ಯಾಕೆ?
ಯಾಕಂದ್ರೆ ಅವ್ರು ಜಾಸ್ತಿ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ, ಆಟಿಟ್ಯೂಡ್ ಜಾಸ್ತಿ ಅದಕ್ಕೆ.
ಅದಕ್ಕೆ. ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಊಸರವಳ್ಳಿ ಅಂದ್ರೆ ಯಾರು?
ಊಸರವಳ್ಳಿ ಅಂದ್ರೆ ರಿಷಾ.
ರಿಷಾ. ಯಾಕೆ?
ಯಾಕಂದ್ರೆ ಅವರು ಸುಮ್ನೇನೆ ಏನೇನೋ ಗಿಲ್ಲಿ ಮೇಲೆ ಸುಮ್ನೇನೆ, ಯಾಕಂದ್ರೆ ಅವ್ರು ವಿನ್ನರ್ ಆಗ್ತಾರೆ ಅಂತ ಅಂದ್ಬಿಟ್ಟು ಅವರೇ ಬಂದ್ಬಿಟ್ಟು ಏನೇನೋ ಮಾಡ್ತಾರೆ ಅವರು.
ಅಂದ್ರೆ ಅವ್ರು ಹೊರಗಡೆಯಿಂದ ಎಲ್ಲ ಚೆನ್ನಾಗಿ ನೋಡ್ಕೊಂಬಂದು ಆಟ ಆಡ್ತಿದಾರ ಅಂತೀರಾ ರಿಷಾ ಅವರು?
ಸುಮ್ನೆ. ಆ?
ಹೊರಗಡೆಗೆ ಚೆನ್ನಾಗಿ ನೋಡ್ಕೊಂಬಂದು ಒಳಗಡೆ ಆಟ ಆಡ್ತಿದಾರ?
ಇಲ್ಲ, ಅವ್ರು ಆಡ್ತಾ ಇಲ್ಲ.
ಆಡ್ತಾನೂ ಇಲ್ಲ, ಬರೀ ಜಗಳ ಅಷ್ಟೇ ಅಷ್ಟೇ.
ಇಲ್ಲ, ಅಷ್ಟೇ.
ಓಕೆ, ರಘುದು ಮತ್ತೆ ಗಿಲ್ಲಿದು ಒಂದು ಜೋಡಿ ಹೇಗಿದೆ?
ರಘು
ಫುಲ್ ಕಾಮಿಡಿ ಮಾಡ್ತಾರಾ ಅಥವಾ ಹೇಗೆ ಅಂತ?
ಅವರಿಬ್ರು ಫ್ರೆಂಡ್ಸು,
ಫ್ರೆಂಡ್ಸ್ ಚೆನ್ನಾಗಿದೆ ಅಂತೀರಾ ಅವ್ರದ್ದು?
ಚೆನ್ನಾಗಿದೆ.
Okay, thank you ma'am.
ಹಾ.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ ಸರ್.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು ಅಂತೀರಾ?
ಗಿಲ್ಲಿ ವಿನ್ ಆಗ್ಬೋದು ಸರ್.
ಗಿಲ್ಲಿ.
ಯಾ.
ಬಟ್ ಆಲ್ಮೋಸ್ಟ್ ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತಿದ್ದಾರೆ. ಒಳಗಡೆ ಬಿಗ್ ಬಾಸ್ ಅಲ್ಲಿ ಒಂದ್ ಸ್ವಲ್ಪ ಗೇಮ್ ಆಡೋದು ಕಮ್ಮಿ ಮಾಡಿ ಕಾಮಿಡಿ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಾರೆ, ಏನಂತೀರಾ?
ಸರ್, ಬಿಗ್ ಬಾಸ್ ಗೆಲ್ಬೇಕು ಅಂದ್ರೆ ಟಾಸ್ಕ್ ಆಡ್ಬೇಕು ಆ ಥರ ಇಲ್ಲ, ಪರ್ಸನಾಲಿಟಿ ಇಶ್ಯೂ. ಅವರು ಕಾಮಿಡಿ ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ದಾರೆ ಅಂತ ಮಾತ್ರ. ಇವಾಗ ಆಕ್ಚುಲಿ ಈ ಸೀಸನ್ ತುಂಬಾ ಇಂಟ್ರೆಸ್ಟಿಂಗ್ ಆಗ್ತಿರೋದೇ ಗಿಲ್ಲಿಯಿಂದ.
ಹೌದು.
ಸೊ ಕಾಮಿಡಿ ಇಲ್ಲ, ಡೈಲಿ ಪ್ರತಿದಿನ ಜಗಳ ಜಗಳ ಅಂದ್ರೆ ನೋಡೋ ಆಡಿಯನ್ಸ್ಗೂ ಇಷ್ಟ ಆಗಲ್ಲ. ಸೊ ಆ ಕಾಮಿಡಿಯಿಂದ ಅಟ್ಲೀಸ್ಟ್ ಎಂಟರ್ಟೈನ್ ಮಾಡಿದಾಗ ಒಂದ್ ಸ್ವಲ್ಪ ನಗು ಬರುತ್ತೆ. ಸೊ ಮೇ ಬಿ ಆಡಿಯನ್ಸ್ಗೆಲ್ಲ ಫೇವ್ರೆಟ್ ಕಂಟೆಸ್ಟೆಂಟ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಸೊ ತುಂಬಾ ಡಿಸರ್ವಿಂಗ್ ಇದ್ದಾರೆ ಟ್ರೋಫಿಗೆ.
ಬಟ್ ಏನಂದ್ರೆ ಪ್ರತಿ ಸೀಸನ್ ಅಲ್ಲೂ ವಿನ್ನರ್ ಅಂದ್ರೆ ಲಾಸ್ಟ್ ವರೆಗೂ ಕಾಯ್ಬೇಕು, ಓಕೆ ಯಾರು ವಿನ್ನರ್ ಆಗ್ತಾರೆ ಅಂತ.
ಯಾ.
ಬಟ್ ಈ ಸೀಸನ್ ಅಲ್ಲಿ ಗಿಲ್ಲಿ ಅಂತ ಎಲ್ಲರೂ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತೀರಾ?
ಯಾ, ಅಂದ್ರೆ ಈ ಸೀಸನ್ ಅಲ್ಲಿ ಆ ಗಿಲ್ಲಿಗೆ ಫೈಟ್ ಕೊಡುವಂತ ಕಂಟೆಸ್ಟೆಂಟ್ಸ್ ಯಾರು ಇಲ್ಲ.
ಹೌದು.
ಅಂದ್ರೆ ಎಲ್ಲಾರು ಲೈಕ್ ಎಲ್ಲಾರು ಮುಖವಾಡ ಹಾಕೊಂಡಿದ್ದಾರೆ. ಬಟ್ ಗಿಲ್ಲಿ ಅವನು ತುಂಬಾ ಜೆನ್ಯೂನ್ ಆಗಿ ಆಡ್ತಿದ್ದಾನೆ. ಡೇ ಒನ್ ಇಂದ ಇವಾಗ ತನಕ ಹೆಂಗಿದಾನೆ ಹಂಗೆ ಇದ್ದಾನೆ.
ಹೌದು.
ಸೊ ಆ ಜೆನ್ಯೂನಿಟಿಯಿಂದ ಮೇ ಬಿ ಅವನು ತುಂಬಾ ಡಿಸರ್ವಿಂಗ್ ಅಂತ ಹೇಳಿ ಇವಾಗ್ಲೇ ಜನ ಫಿಕ್ಸ್ ಆಗಿದ್ದಾರೆ ಅಂತ ಅನ್ಸುತ್ತೆ.
ಹೌದು. ಯಾರು ರಘು ಮತ್ತೆ ಗಿಲ್ಲಿದು ಒಂದು ಟಾಮ್ ಅಂಡ್ ಜೆರಿ ನಡೀತಾ ಇರುತ್ತೆ, ಹೇಗಿರುತ್ತೆ ಅಂತ?
ಯಾ, ಅವ್ರದ್ದು ಕ್ರೇಜಿಯೆಸ್ಟ್ ಡಿಯೋ ಚೆನ್ನಾಗಿದೆ ಸರ್ ಅವ್ರದ್ದು.
ಹೌದು.
ಅಂದ್ರೆ ಲೈಕ್ ಒಂಥರ ಫ್ರೆಂಡ್ಶಿಪ್ ಚೆನ್ನಾಗಿದೆ, ಒಂಥರ ಲೈಕ್ ಟಾಮ್ ಅಂಡ್ ಜೆರ್ರಿ ತರ ಇದೆ, ಚೆನ್ನಾಗಿದೆ ಅವ್ರ ಬಾಂಡ್.
ಓಕೆ, ಈ ವಾರ ಮನೆಗೆ ಹೋಗ್ಬೋದು ಅಂದ್ರೆ ಯಾರು ಹೋಗ್ಬೋದು ಅಂತೀರಾ?
ಧ್ರುವಂತ್ ಅನ್ಸುತ್ತೆ.
ಧ್ರುವಂತ್. ಯಾಕೆ ಧ್ರುವಂತ್ ಹೋಗ್ಬೇಕು?
ಧ್ರುವಂತ್ ಮೇ ಬಿ ನಂಗೆಲ್ಲೋ ಲೈಕ್ ಅಂದ್ರೆ ಚಂದ್ರಪ್ರಭಾ ಅವ್ರು ಹೋದ್ಮೇಲೆ ಇವರಿಂದ ಒಂದ್ ಸ್ವಲ್ಪ ಮನೇಲಿ ನೆಮ್ಮದಿ ಇಲ್ಲ. ಮೇ ಬಿ ಹುಡುಗಿರ್ ಬಗ್ಗೆ ಮಾತಾಡೋದಾಗ್ಲಿ, ಇಲ್ಲಾಂದ್ರೆ ಅನ್ವಾಂಟೆಡ್ ಥಿಂಗ್ಸ್ ಇವ್ರು ಜಾಸ್ತಿ ಮಾತಾಡ್ತಾರೆ ಅನ್ಸುತ್ತೆ.
ಹೌದು,
ಬಿಟ್ರೆ ಟಾಸ್ಕ್ ಏನು ಆಡಲ್ಲ ಇವ್ರು.
ಹಂಗಾಗಿ ಅವ್ರು ಹೋಗ್ಬೇಕು,
ಅವ್ರು ಹೋಗ್ಬೇಕು, ಹೋಗ್ತಾರೆ ಅನ್ಸುತ್ತೆ.
ಹೋಗ್ತಾರೆ.
ಯಾ.
<laughs> Okay, thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ ನಟ.
ಗಿಲ್ಲಿ. ಎಲ್ರು ಗಿಲ್ಲಿ ಅಂತಾರೆ, ಬಟ್ ಗಿಲ್ಲಿ ಗೇಮ್ ಅಲ್ಲಿ ಸ್ವಲ್ಪ ಆಡ್ತಾ ಇಲ್ಲ, ಬರೀ ಕಾಮಿಡಿ ಮಾಡ್ತಾನ ಅಂತಾರೆ, ಏನಂತೀರಾ?
ಅದೇ ವೀಕ್ನೆಸ್ ಅಲ್ವಾ?
ಅದೇ.
ಅದೇ ವೀಕ್ನೆಸ್. ಬಿಗ್ ಬಾಸ್ ಅಂದ್ರೆ ಎಂಟರ್ಟೈನರ್ ಅಲ್ಲ.
ಓಕೆ, ಹೌದು. ಹಾಗಾಗಿ ಈಗ ಪ್ರತಿ ಸರಿ ಏನಾಗ್ತದೆ ಅಂದ್ರೆ ಬಿಗ್ ಬಾಸ್ ಲಾಸ್ಟ್ ವರೆಗೂ ನೋಡ್ಬೇಕು ವಿನ್ನರ್ ಯಾರು ಆಗ್ತಾರೆ ಅಂತ. ಬಟ್ ಈ ಸರಿ ಸ್ಟಾರ್ಟಿಂಗ್ ಅಲ್ಲೇ ಗೊತ್ತಾಗ್ತಿದೆ ಎಲ್ರು ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಿರೋದ್ರಿಂದ ಏನಂತೀರಾ?
ನೋಡೋಣ, ವೇಟ್ ಮಾಡೋಣ. ಬಟ್ ಗಿಲ್ಲಿ ವಿನ್ ಆಗ್ತಾನೆ ಅನ್ನೋ ಭರವಸೆ, ಕಾನ್ಫಿಡೆನ್ಸ್ ತುಂಬಾನೇ ಇದೆ.
ಗಿಲ್ಲಿ ವಿನ್ ಆಗ್ತಾರೆ ಅಂತ. ಹಾಗಾದ್ರೆ ಯಾರು ಚೆನ್ನಾಗಿ ಆಡಲ್ಲ ಬಿಗ್ ಬಾಸ್ ಅಲ್ಲಿ?
ಧ್ರುವ.
ಧ್ರುವಂತ್. ಯಾಕೆ ಅಂತ?
ಅವ್ರೆಲ್ಲಿ ಎಂಟರ್ಟೈನರೇ ಮಾಡ್ತಾ ಇಲ್ಲ ಎಲ್ಲನೂ.
ಹಾ, ಅದಕ್ಕೆ.
ಅದಕ್ಕೆ.
ಹಾಗಾಗಿ ಅವರು ಡೌಟ್ ಅಂತೀರಾ?
ಡೌಟ್.
ಓಕೆ, ಅಂದ್ರೆ ಫೇಕ್ ಯಾರು ಅಂತಾರೆ ಬಿಗ್ ಬಾಸ್ ಅಲ್ಲಿ?
ಬೇಕು ಅಂತ ಅಶ್ವಿನಿ ಗೌಡ.
ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಗಿಲ್ಲಿ ಫಸ್ಟ್.
ಓಕೆ.
ಸೆಕೆಂಡು ಕಾವು.
ಕಾವು. ಓಕೆ, ಇವಾಗ ಕಾವು ಮತ್ತೆ ಅವ್ರದ್ದು ಒಂದು ಫ್ರೆಂಡ್ಶಿಪ್ ಬ್ರೇಕ್ ಆಗಿದೆಯಲ್ಲ, ಏನಂತೀರಾ?
ಏ ಇಲ್ಲ, ಅದು ಕಂಟಿನ್ಯೂ ಆಗುತ್ತೆ. ಅದು ಕಾಮನ್, ಅದೆಲ್ಲ ಕಾಮನ್ ಆಗುತ್ತೆ.
ಕಂಟಿನ್ಯೂ ಅಂದ್ರೆ ಫ್ರೆಂಡ್ಸ್ ಅಂದ್ಮೇಲೆ ಜಗಳ ಇತ್ತು ಈ ತರ.
ಇದಿದೆ, ಇದಿದೆ. ಫ್ರೆಂಡ್ಶಿಪ್ ಅಂದ್ಮೇಲೆ ಎಲ್ಲ ಕಾಮನ್ ಅದು.
ಓಕೆ, ಹಾಗಾಗಿ ಇರುತ್ತೆ ಅಂತೀರಾ? ಬಿಗ್ ಬಾಸ್ ಅಲ್ಲಿ ಲವ್ ಏನಾದ್ರು ಸ್ಟಾರ್ಟ್ ಆಗಿದೆ ಅಂತೀರಾ?
ಇರುತ್ತೆ ಖಂಡಿತ. ಲವ್ ಆ ಥರ ಏನಿಲ್ಲ. ಫ್ರೆಂಡ್ಶಿಪ್ ಅಂದ್ರೆ ಫ್ರೆಂಡ್ಶಿಪ್, ಲವ್ ಯಾವ್ದು ಹೆಂಗ್ ಬರುತ್ತೆ?
ಆ ತರ ಇಲ್ಲ, ಓನ್ಲಿ ಫ್ರೆಂಡ್ಶಿಪ್ ಮಾತ್ರ.
ಫ್ರೆಂಡ್ಶಿಪ್ ಮಾತ್ರ.
Okay, thank you bro. ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಸರ್, ವಿನ್ನರ್ ಹೇಳ್ಬೇಕಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕಂದ್ರೆ ಗಿಲ್ಲಿನೇ ವಿನ್ನರ್ ಆಗ್ಬೇಕು.
ಗಿಲ್ಲಿನೇ ವಿನ್ನರ್ ಆಗ್ಬೇಕು.
ವಿನ್ನರ್ ಆಗ್ಬೇಕು. ಆದ್ರೆ ಬಿಗ್ ಬಾಸ್ ನಡೀತಾ ಇರೋದು ನೋಡ್ಬೇಕು ಇಷ್ಟ ಅಂದ್ರೆ ರಕ್ಷಿತಾ ಮತ್ತೆ ಗಿಲ್ಲಿ ನಟನಿಂದನೇ ನಾವು ಬಿಗ್ ಬಾಸ್ ನೋಡ್ತಾ ಇರೋದು. ಚೆನ್ನಾಗಿ ಆಟನೂ ಆಡ್ತಾರೆ, ಅವ್ರು ಎಷ್ಟು ಬೇಕು ಅಷ್ಟೇ ಮಾತಾಡ್ತಾರೆ, ಚೆನ್ನಾಗಿ ಆಟ ಆಡ್ತಾರೆ ಅವರು. ಮತ್ತೆ ಇನ್ನು ಉಳ್ಕೆದ್ರಲ್ಲಿ ಎಷ್ಟು ಬೇಕು ಅಷ್ಟೇನೆ. ಗಿಲ್ಲಿ ನಟ ಗೆಲ್ಬೇಕು ಅಂತ ನಮ್ಗೆ ಆಸೆ ಸರ್.
ಗಿಲ್ಲಿ ನಟ ಗೆಲ್ಬೇಕು.
ಹೌದು.
ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನಾದ್ರು?
ಸರ್, ಕಾವ್ಯ ಮೊನ್ನೆ ಎಲ್ಲ ಚೆನ್ನಾಗಿದ್ರು. ಮೊನ್ನೆ ಏನು ಗಿಲ್ಲಿ ಏನೋ ಮಾತಾಡ್ಬೇಕಂದ್ರೆ ಕಾವು ಕಾವು ಅಂತ ರೇಗಿಸ್ಬೇಕಂದ್ರೆ ಅವಾಗಿಂದ ಸ್ಟಾರ್ಟಿಂಗ್ ಹೇಳ್ಬೋದಾಗಿತ್ತಲ್ಲ ಮಾತು.
ಹೌದು
ಬಿಗ್ ಬಾಸ್ ಬಂದಾಗೇನೋ ಕಾವು ಕಾವು ಅನ್ಬೇಡಪ್ಪ, ನನಗೆ ನೀನು ಹೇಳೋದನ್ನ ಇರಿಟೇಟ್ ಆಗುತ್ತಪ್ಪ ಅನ್ಬೇಡ ಅಂದ್ರೆ ಅವಾಗ ಅಂತ ಇರ್ಲಿಲ್ಲ ಅವನು. ಒಂದ್ 3-4 ವಾರ ಚೆನ್ನಾಗಿ ಕಾವು ಕಾವು ಅನ್ಕೊಂಡಿದ್ದೀವಿ, ಎಲ್ಲ ಪ್ರೀತಿ ಫ್ರೆಂಡ್ಶಿಪ್ ಎಲ್ಲ ಬೆಳೆದ್ಮೇಲೆ ಇವಾಗ ಕಾವು ಕಾವು ಅನ್ಬೇಡ ಅಂತ ಅರ್ಥ ಏನು? ಇವಾಗ ಹೇಳ್ದಲ್ಲ ಮೊನ್ನೆ ಕಾವು ಅನ್ನಲ್ಲ, ನಿನ್ನ ಹತ್ರ ಮಾತಾಡದೆ ಬಿಡಪ್ಪ ಅಂತ ಹೇಳ್ದಲ್ಲ, ಮತ್ತೆ ಇನ್ನೇನಿದೆ ಅದ್ರಾಗ?
ಹೌದು. ಅದೇ ಏನಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗಿತ್ತು, ಇವಾಗ ಇವಾಗ ಬೇಡ ಬೇಡ ಅಂತ.
ಹಾ ಹಾ, ಬೇಡ ಅಂದ್ರೆ ಏನೋ ಅವಾಗ ಸ್ಟಾರ್ಟಿಂಗ್ ಬಿಗ್ ಬಾಸ್ ಬಂದಾಗ ಹೇಳ್ಬೋದಾಗಿತ್ತಲ್ಲ, ನನ್ ಕಾವ್ಯ ಅಂತ ಕರಿಯಪ್ಪ, ಕಾವು ಅಂತ ಕರಿಬೇಡ, ನನಗೆ ಇರಿಟೇಟ್ ಆಗುತ್ತೆ ಅಂತ ಹೇಳ್ಬೋದಾಗಿತ್ತಲ್ಲ.
ಹೌದು. ಹೌದು.
4 ವಾರ 5 ವಾರ ಆದ್ಮೇಲೆ ಇವಾಗ ಕಾವು ಅಂತ ಕರೆದ್ರೆ ನನಗೆ ಬೇಜಾರಾಗುತ್ತೆ ಅಂದ್ರೆ ಏನ್ ಅರ್ಥ ಅದು? ಅವಾಗಿನ ಜೊತೆಗೆ ಫ್ರೆಂಡ್ಶಿಪ್ ಒಂದಿನ ಕುಂತ್ಕೊಂಡ್ ತಿಂದ್ರು ಉಂಡು ಎಲ್ಲ ಮಾಡ್ತಿದ್ರು. ಇವಾಗ ಕಾವು ಅಂತ ಕರಿಬೇಡ ಅಂತ ಏನ್ ಅರ್ಥ? ಬೇಡ ಬಿಡ ನಾನು ಹೇಳಿ ಮೊನ್ನೆ ಕರಿಯಲ್ಲ ಬಿಡಮ್ಮ ಅಂತ ಮಾತಾಡ್ಸೋದಿಲ್ಲ ಅಂದ್ಮೇಲೆ ಏನಾಯ್ತೆ?
ಹೌದು.
ಅವ್ನು ಆಡೋನ್ ಆಡ್ತಾನೆ.
ಗಿಲ್ಲಿ ಬರೀ ಕಾಮಿಡಿ ಮಾಡ್ತಾನೆ, ಗೇಮ್ ಏನು ಆಡಲ್ಲ ಅಂತಾರೆ, ಏನ್ ಹೇಳ್ತೀರಾ?
ಸರ್, ಇವಾಗ ಕಾಮಿಡಿ ಎಷ್ಟು ಸೋಯಿಂದ ಕಾಮಿಡಿ ಮಾಡ್ಕೊಂಡ್ ಬಂದಿದ್ದಾನೆ ಗಿಲ್ಲಿ.
ಹೌದು.
ಸೋನು ಆಡ್ತಾ ಇದ್ದಾನೆ, ಕಾಮಿಡಿ ಮಾಡ್ತಾ ಇದ್ದಾನೆ.
ಹೌದು,
ಹೇಳ್ಬೇಕಂದ್ರೆ ಗಿಲ್ಲಿ ನಟ ಇರೋದ್ರಿಂದ ಬಿಗ್ ಬಾಸ್ ನೋಡ್ತಾ ಇರೋದು ನಾವು. ಗಿಲ್ಲಿ ನಟ ಮತ್ತೆ ರಕ್ಷಿತ್ ಇರ್ಬೇಕಾದ್ರೆ ನಾವು ಬಿಗ್ ಬಾಸ್ಗೆ ಕಳೆ ಇರೋದು. ಅದು ಮಿಕ್ಕದವ್ರು ಯಾರು ಇಲ್ಲ. ಬರೀ ಆಗ್ ಬರ್ತಾರೆ, ಸುಮ್ನೆ ಸ್ನಾನ ಮಾಡ್ತಾರೆ, ಸ್ನೋ ಪೌಡರ್ ಹಾಕೋತಾರೆ, ಸುಮ್ನೆ ಮಾಡ್ತಾರೆ ಅಷ್ಟೇ. ಇರೋದೇ ಗಿಲ್ಲಿ ನಟ ರಕ್ಷಿತ ಇಬ್ಬರನ್ನೇ ನಾನು ಬಿಗ್ ಬಾಸ್ ನೋಡ್ತಾ ಇರೋದು.
ಅಷ್ಟೇ.
ರಾತ್ರಿ 9:30 10 ಗಂಟೆ ಡ್ಯೂಟಿ ಮುಗಿಸ್ಕೊಂಡು ಹೋದ್ರು 11:30ವರೆಗೂ ನಾ ಬಿಗ್ ಬಾಸ್ ನೋಡೇ ಮಲ್ಕೊಳ್ಳೋದು.
ಅಂದ್ರೆ ಗಿಲ್ಲಿಗೋಸ್ಕರ ರಕ್ಷಿತಗೋಸ್ಕರ ನೋಡ್ತಿದ್ರ.
ಹೌದು, ನೋಡ್ತೀನಿ ಸರ್.
ಓಕೆ, ಅಂದ್ರೆ ಈ ವಾರ ಯಾರ ಮನೆಗೆ ಹೋಗ್ಬೋದು ಅಂತೀರಾ, ಯಾರು ಚೆನ್ನಾಗಿ ಆಡಲ್ಲ ಅಂತ?
ಸರ್, ನನ್ನ ಅನಿಸಿಕೆ ಈ ವಾರ ನಂಗೆಂತ ಅದು ಯಾರು ಹೋಗ್ಬೇಕಂದ್ರೆ ಇಷ್ಟ ಅಂದ್ರೆ ರಾಜಹುಲಿ ಫಿಲಮ್ ಅಮ್ಮ ಹೆಸರೇನು, ಅವ್ರು ಹೋಗ್ಬೇಕು ನಂಗೆ ಭಾಳ ಇಷ್ಟ.
ಅಶ್ವಿನಿ ಗೌಡ.
ಆ ಅಮ್ಮನಿಂದಲೇ ಬಿಗ್ ಬಾಸ್ ಅರ್ಧ ಇದಾಗ್ತಾ ಇರೋದು. ಯಾಕಂದ್ರೆ ನೋಡ್ಬೇಕು, ಅವ್ರ ವಯಸ್ಸು ಎಷ್ಟು, ಅವ್ರ ವಯಸ್ಸು ಎಷ್ಟು, ಇವ್ರ ವಯಸ್ಸು, ಯಾರ ಜೊತೆ ಹೆಂಗ್ ಮಾತಾಡ್ಬೇಕು ಅನ್ನೋದು ನೋಡ್ಕೊಂಡ್ ಮಾತಾಡ್ಬೇಕು.
ಹೌದು ಹೌದು
ಮಾತಾಡೋದು ಅವ್ರಿಗೂ ಮಾತು ಬರ್ತವೆ. ಇವಾಗ ಒಂದೊಂದ್ಸರಿ ರಕ್ಷಿತಾ ಪಾಯಿಂಟ್ ಹಾಕ್ತಾರೆ, ಪಾಯಿಂಟ್ಗೆ ಅಶ್ವಿನಿ ಗೌಡ ತಬ್ಬಿಬ್ಬಿ ಆಗ್ಬಿಡ್ತಾರೆ ಅಲ್ವಾ?
ಹೌದು
ನೋಡ್ಕೊಂಡ್ ಮಾತಾಡ್ಬೇಕು. ಚಿಕ್ಕವರು ದೊಡ್ಡವರು ಅವ್ರಿಗೆ ಎಷ್ಟೇ ರೆಸ್ಪೆಕ್ಟ್ ಕೊಡ್ಬೇಕು. ನಿಮ್ಗೆ ನಿನ್ನ ದುಡ್ಡು ನಿನ್ನ ಹತ್ರ ಇದು ನಿನ್ಗೆ ಬರ್ತಾ ಇದೆಲ್ಲ, ಬೇರೆ ಬರುತ್ತಾ ಅಲ್ವಾ?
ಹೌದು.
ಅವ್ರು ಆಟ ಆಡ್ತಾರೆ, ನೀನು ಆಡು ಅಷ್ಟೇ.
ಹಂಗಾಗಿ ಅವರು ಈ ಸರಿ ಹೋದ್ರೆ ಚೆನ್ನಾಗಿರುತ್ತೆ.
ಇಲ್ಲ, ನಂಗೆ ಅಶ್ವಿನಿ ಗೌಡ ಮನೆಗೆ ಹೋದ್ರೆ ನನಗೆ ಒಳ್ಳೇದು ಅನ್ಸುತ್ತೆ ಸರ್.
Thank you.
ಇದರೆಲ್ಲ ಚೆನ್ನಾಗಿ ಆಡ್ತಾರೆ. ಅಶ್ವಿನಿ ಗೌಡನಿಂದಲೇ ಸ್ವಲ್ಪ ಬಿಗ್ ಬಾಸ್ ಪ್ರಾಬ್ಲಮ್ ಆಗಿರೋದು. ಇಲ್ಲ ಅಲ್ಲೇ ಹೇಳೋದು, ಅಲ್ಲೇ ನಿಲ್ಲೇ ಹೇಳೋದು, ಆ ಜಗಳ ತಂದೆ ಈ ಜಗಳ ತಂದೆ, ಕೊನೆಗೆ ನಂಗೆ ಲಾಸ್ಟ್ ಏನೇ ಮಾಡಿಲ್ಲ.
ಹೌದು
ಮೊನ್ನೆ ಯಾವ್ದೋ ಒಂದು ಟಾಸ್ಕ್ ನೋಡಲ್ಲ, ಆ ಹುಡುಗಿ ಪಾಪ ಚಪ್ಪಲಿ ತೋರಿಸಿದ್ದು, ನೀವು ಓಟು ನನ್ನ ಚಪ್ಪಲಿಗೆ ಸಮಾನ ಅಂತ ಹೇಳಿದ್ದು, ಅದು ತಿರ್ಚಿ ಮಾತಾಡಿದ್ರು.
ಹೌದು
ಅದಕ್ಕೆ ಕೊನೆಗೆ ಸುದೀಪ್ ಹೇಳಿಲ್ವಾ, ನಾನು ಕಲೆಗಾರಪ್ಪ, ನಾನು ಬಣ್ಣ ಹಾಕೊಂಡು ಆಡ್ತೀನಿ, ನಾನು ಇದು ಅಂತ ಸುಮ್ಮನೆ ಆಗಿಲ್ವಾ ನೋಡ.
ಹೌದು.
ಆ ಥರ ಬೇರೆ ಏನೋ ಒಂದು ಮಾತು ಹೋಗಿ ಯಾರೋ ಬೇರೆ ತಿರ್ಚಿ ಬೇರೆ ಮೇಲೆ ಗುಬ್ಬೆ ಕೂರ್ಸಿ ಆಟ ಆಡ್ಬೇಕನ್ನೋದು ಅಶ್ವಿನಿ ಗೌಡದು ಇರೋ ಮನ್ಸದು.
ಅಂದ್ರೆ
ಅದೇ ನಂಗೆ ಅಶ್ವಿನಿ ಗೌಡವ್ರ ಮನೆಗೆ ಹೋಗ್ಬೇಕಂದ್ರೆ ನಮ್ಗೆ ಆಸೆ.
thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಇವಾಗ ಗಿಲ್ಲಿ ಅಂತ ಆಸೆ ಇಲ್ಲ, ಬಟ್ ಕರೆಕ್ಟ್ ಆಗಿ ನಿಯತ್ತಾಗಿ ಆಚೆ ಮನೆ ಒಳಗಡೆ ಎಲ್ಲ ಕರೆಕ್ಟ್ ಆಗಿರೋದು ರಘು ಅವರಷ್ಟೇ.
ಹೌದು.
ರಘು ಅವರಷ್ಟೇ, ಪಕ್ಕ ರಘುನೇ. ಅಂದ್ರೆ ಅವ್ರಿಗೆ ಆಚೆ ಎಲ್ಲ ಹೆಸರಿಲ್ಲ, ಅವರು ಸಿನಿಮಾಸ್ ಕಾಮಿಡೀಸ್ ಅದೆಲ್ಲ ಮಾಡಿದ್ರೆ ಪಕ್ಕ ರಘುನೇ.
ಓಕೆ, ಈಗ
ಹಾ, ಅವ್ರದ್ದು ಫಾಲೋವರ್ಸ್ ಕೂಡ 5K ಇತ್ತು, ಇವಾಗ 24 ಲೈಕ್ಸ್, ಒಂದು ಪೋಸ್ಟ್ ಲೈಕ್ಸ್ಗೆ 24K ಹೋಗಿದೆ.
ಹೌದು, ಈಗ ರಘು ಅವರು ಬಿಗ್ ಬಾಸ್ ಅಲ್ಲಿ ಎಷ್ಟು ಬೇಕು ಅಷ್ಟೇ ಮಾತಾಡ್ತಾರಲ್ವಾ?
ಹಾ ಹಾ, ಅಷ್ಟೇ. ನಾಮಿನೇಷನ್ ಕೂಡ ಪ್ರಾಪರ್ ರೀಸನ್ ಕೊಡ್ತಾರೆ.
ಹೌದು.
ನಾಮಿನೇಷನ್ ಕೂಡ ಪ್ರಾಪರ್ ರೀಸನ್ ಕೊಡ್ತಾರೆ.
ಈಗ ಗಿಲ್ಲಿದು ಮತ್ತೆ ರಘು ಅವ್ರದ್ದು ಒಂದು ಒಳ್ಳೆ ಕಾಂಬಿನೇಷನ್ ಅಂತಾರೆ ಎಲ್ಲ ಕಾಮಿಡಿಯಲ್ಲಿ, ಆ ರೇಗ್ಸೋದಾಗಿರ್ಬೋದು.
ಹಾ, ಅವರು ಪಾಪ ಇವ್ರನ್ನ ಕಮ್ಮಿ ಮಾಡಲ್ಲ, ಅವ್ರು ಇವ್ರನ್ನ ಕಮ್ಮಿ ಮಾಡಲ್ಲ, ಇವ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇದೆ.
ಹೌದು.
ಇವ್ರ ತರ ಜಾಹ್ನವಿ ಅಶ್ವಿನಿ ತರ ಯಾವಾಗ ಹಂಗಿಟ್ಕೊಂಡು ಹಿಂಗಾಡಲ್ಲ, ಪ್ಲೇಟ್ ಚೇಂಜ್ ಮಾಡಲ್ಲ.
ಓಕೆ, ಯಾಕಂದ್ರೆ ಈಗ ಬಿಗ್ ಬಾಸ್ ಮನೆ ಒಳಗಡೆನೆ ಫುಲ್ ನಗಾಡ್ತಿರ್ತಾರೆ ಯಾರು ಗಿಲ್ಲಿ ಮತ್ತೆ ರಘು ಅವ್ರು ಮಾತಾಡ್ಬೇಕಾದ್ರೆ, ಹೊರಗಡೆನೂ ಅಷ್ಟೇ ಜನ ಖುಷಿ ಪಡ್ತಿರ್ತಾರೆ.
ಹಾ ಹಾ
ಅವ್ರದ್ದು ಕಾಮಿಡಿ ನೋಡಿ ಸಿಕ್ಕಾಪಟ್ಟೆ ನಗು ಬರುತ್ತೆ ಅಂತಾನೆ ಹೇಳ್ತಿರ್ತಾರೆ.
ಹಾ
ಅಂದ್ರೆ ಒಳ್ಳೆ ಜೋಡಿ ಅಂತೀರಾ ಅದು ಬಿಗ್ ಬಾಸ್ ಅಲ್ಲಿ?
ಹಾ, ಒಳ್ಳೆ ಇವ್ರು ಅದ್ರ ಬಗ್ಗೆ ಗೇಮು ಆಡ್ಬೇಕು. ಇಲ್ಲಿ ಏನೋ ಮಾತ್ ಕಲ್ತಿದ್ದಾನಂತ ಎಲ್ಲದಕ್ಕೂ ಜೋಕ್ ಹಾಕೊಂಡ್ ಮಾತಲ್ಲೇ ಇದ್ ಮಾಡೋದಲ್ಲ.
ಹೌದು
ಇವಾಗ ಮೊನ್ನೆ ನಾಮಿನೇಷನ್ ಮಾಡಕ್ಕೆ ಇನ್ಸಲ್ಟ್ ಮಾಡ್ದಲ್ಲ ರಾಶಿಕಾ ಅವ್ರನ್ನೆಲ್ಲ, ನನ್ನ ಹತ್ರ 30 ಶಿಪ್ಸ್ ಇದೆ, ಕೌಸ್ ಇದೆ, ಅದೆಲ್ಲ ಮಾತ್ ಕಲ್ತಿದ್ದಾನೆ, ಏನೇನೋ ಮಾತಾಡೋದಲ್ಲ, ಕರೆಕ್ಟ್ ಆಗಿ ಆಡ್ಬೇಕು, ಜೋಕ್ ಮಾಡ್ಕೊಂಡಲ್ಲ, ಆಟ ಆಡ್ಬೇಕು.
ಹೌದು. ಓಕೆ, ಅಂದ್ರೆ ಯಾರು ಚೆನ್ನಾಗಿ ಆಡ್ತಾ ಇಲ್ಲ ಅಂತೀರಾ?
ರಘುನೇ. ಹಾ, ಆಡ್ತಾ ಇಲ್ಲ ಅಂದ್ರೆ ಇವ್ರ ಸ್ಪಂದನ ಸುಮ್ನೆ ಬ್ಯೂಟಿ ಅಷ್ಟೇ, ನಕ್ಕೊಂಡಿರೋದು ಡ್ಯಾನ್ಸ್ ಅದೆಲ್ಲ, ಅವ್ರು ಆಡ್ಬೇಕು ಆಟ.
ಸ್ಪಂದನ.
ಹಾ, ಆಡ್ಬೇಕು.
ಹೌದು. ಅದೇ ನಿನ್ನೆ ಜಾನ್ವಿ ಏನ್ ಹೇಳಿದ್ರು ಅಂದ್ರೆ ಈ ಚಾನಲ್ ಅವರು ಎಲಿಮಿನೇಟ್ ವೋಟ್.
ಹಾ ಬ್ರೋ, ಅವರೆಲ್ಲ ನಾಟಕ ಬ್ರೋ. ಅವ್ರು ಹೆಂಗಿದ್ದಿದ್ದು ಇದು ಗಿಚ್ಗಿಲಿಯಲ್ಲಿ ನೋಡಿದ್ರೆ ಹೆಂಗಿದ್ದಿದ್ದು, ಯಾವ್ದೋ ಚಿಕ್ಕ ಚಿಕ್ಕದು 3-4 ನಿಮಿಷದು ಸ್ಕಿಟ್ ಮಾಡ್ಕೊಂಡಿದ್ದಿದ್ದು, ಸುಮ್ನೆ ಮೇಕಪ್ ಮತ್ತೆ ಫೇಸ್ ಟ್ರಾನ್ಸ್ಲೇಷನ್ ಮಾಡಿಸ್ಕೊಂಡ್ಬಿಟ್ಟು ಇದ್ರಲ್ಲಿ ಬಂದ್ಬಿಟ್ಟಿರೋದು.
ಹೌದು, ಬಿಗ್ ಬಾಸ್ ಬಂದಿದ್ದಾರೆ
ಅವ್ರಿಗೆಲ್ಲ ಟ್ಯಾಲೆಂಟ್ ಇಲ್ಲ, ಸುಮ್ನೆ ಏನಕ್ಕೆ ಚಾನ್ಸ್ ಕೊಡ್ತಾರೆ ಅಷ್ಟೇ, ವೇಸ್ಟ್.
ಅಷ್ಟೇ. ವೇಸ್ಟ್ ವೇಸ್ಟ್ ಅಂತೀರಾ ಅವ್ರು ಇರೋದು?
ಅವರೆಲ್ಲ ಸುಮ್ನೆ ಪಬ್ಲಿಕ್ ಅನ್ನ ಕೊಡ್ಬೇಕು. ಅವರೆಲ್ಲ ಎಷ್ಟಿದ್ದಾರೆ, ಎಷ್ಟ್ ಜನ ಬೆಳೀತಾರೆ.
ಹೌದು ಹೌದು.
ಹಾ,
ಈಗ ಯಾರು ರಕ್ಷಿತ್ ಅದು ಮತ್ತೆ ರಾಶಿಕಾ.
ರಕ್ಷಿತಾ ಪ್ರಾಪರ್ ಒಳ್ಳೆ ಮನ್ಸಿದೆ ಅವ್ರಿಗೆ ಪಾಪ.
ಹೌದು, ರಾಶಿಕಾ ಬಗ್ಗೆ ಏನ್ ಹೇಳ್ತೀರಾ?
ಹಾ, ರಾಶಿಕಾ ಅವ್ರಿಗೆ ಆಡ್ಬೇಕು ಬ್ರೋ, ಸುಮ್ನೆ ಮಾತ್ ಮಾತ್ ಮಾತಲ್ಲ, ಆಡ್ಬೇಕು. ಅವಳೇನಂತ ತೋರ್ಸ್ಬೇಕು, ಅವಳೇನಂತ ತೋರ್ಸ್ಬೇಕು.
ಹೌದು
ಸುಮ್ನೆ ಯಾವಾಗೂ ರಕ್ಷಿತಾ ಅಂತ ರಕ್ಷಿತಾ ಮೇಲೇನೆ ಹೋಗ್ತಾಳೆ, ನಿಗಿರ್ತಾಳೆ ಅವ್ರಿಗೆ ಜಾಸ್ತಿ.
ಹೌದು.
ಹಾ,
ಇದು ಯಾರು ರಿಷಾ ಇದಾರಲ್ಲ ಅವ್ರ ಬಗ್ಗೆ?
ರಿಷಾ ಹುಡ್ಗಿ ಏನಿಲ್ಲ, ಸುಮ್ನೆ ಕೋತ್ ಕೋತಿ ಫಸ್ಟ್ ದಿವಸ ಬಂದು ನಿಮ್ ಮುಖವಾಡ ಆ ಹುಡ್ಗಿ ಆಡ್ಬೇಕಾರೆ ಒಳ್ಳೆ ಮನ್ಸಿಲ್ಲ, ಡಬಲ್ ಗೇಮ್.
ಹೌದು.
ಹಾ.
ಅಷ್ಟೇ ಅಂತೀರಾ?
ಅಷ್ಟೇ ಬ್ರೋ.
Kannada bigg boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಚೆನ್ನಾಗಿ ಆಟ ಆಡ್ತಿದ್ದಾರಾ?
ಹಾ, ಆಟ ಆಡ್ತಾ ಇದ್ದಾರೆ.
ಕಾಮಿಡಿ ಹೇಗಿರುತ್ತೆ ಅವ್ರದ್ದು?
ಹಾ.
ಚೆನ್ನಾಗಿರುತ್ತಾ? ಓಕೆ ಮ್ಯಾಮ್, ನೀವು?
ರಘು ಇಲ್ಲ ಗಿಲ್ಲಿ.
ರಘು ಇಲ್ಲ ಗಿಲ್ಲಿ.
ಗಿಲ್ಲಿ.
ಹೌದು, ರಘು ಮತ್ತೆ ಗಿಲ್ಲಿ ಅವ್ರದ್ದು ಒಂದು ಕಾಮಿಡಿ ಇರುತ್ತಲ್ವಾ?
ಹಾ.
ಟಾಮ್ ಅಂಡ್ ಜೆರಿ, ಮೋಟು ಪತ್ಲು ತರ ಹೇಗಿರುತ್ತೆ?
ಹಾ ಹಾ. ತುಂಬಾ ಚೆನ್ನಾಗ್ ಆಡ್ತಾರೆ ರಘು, ಮತ್ತೆ ಚೆನ್ನಾಗ್ ಆಡ್ತಾರೆ. ಅವ್ನ ಫಿಟ್ನೆಸ್ ತುಂಬಾ ಚೆನ್ನಾಗ್ ಆಡ್ತಾರೆ, ಸ್ಪೋರ್ಟ್ಸ್ ಅಲ್ಲೂ ಚೆನ್ನಾಗ್ ಆಡ್ತಾರೆ. ಸೊ ಗಿಲ್ಲಿ ಕಾಮಿಡಿಯಲ್ಲೂ ಚೆನ್ನಾಗ್ ಮಾಡ್ತಾರೆ. ಸೊ ಅವ್ರಿಬ್ರು ಗೆದ್ರೆ ಚೆನ್ನಾಗಿ.
ಓಕೆ ಮ್ಯಾಮ್, ನಿಮಗೆ?
ರಕ್ಷಿತಾ.
ರಕ್ಷಿತಾ ಶೆಟ್ಟಿ. ಯಾಕೆ ರಕ್ಷಿತಾ ಶೆಟ್ಟಿ?
ಅವ್ರು ಚೆನ್ನಾಗ್ ಆಡ್ತಾರೆ.
ಅದಕ್ಕೆ. Thank you.